ಪ್ರಿಯ ವೀಕ್ಷಕರೇ ನಮಸ್ಕಾರ, ಕುಲಕೋಟಿ ಕನ್ನಡಿಗರಿಗೆ ನಮಸ್ಕಾರ, ನನ್ನ ಪ್ರೀತಿಯ ವೀಕ್ಷಕರಿಗೆ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ಇವತ್ತಿನ ವಿಚಾರ ಏನಪ್ಪ ಅಂದರೆ, ಅಪ್ರಾಪ್ತ ಬಾಲಕರು ಆಟೋ ಓಡಿಸ್ತಾರೆ, ಆಟೋ ಓಡ್ಸೋಕೆ ಕೊಟ್ಟಿರ್ತಾರೆ, ಯಾವುದೇ ವಾಹನ ಆಗಿರ್ಬೋದು. ಅವರಿಗೆ ಕೊಡುವುದಕ್ಕಿಂತ ಮುಂಚೆ ಭಾಳ ಎಚ್ಚರವಿರಲಿ. ಗಂಗಾವತಿ ಕೋರ್ಟು ಭಾಳ ಅದ್ಭುತವಾದ ತೀರ್ಪು, ನ್ಯಾಯಾಧೀಶರು ಭಾಳ ಅದ್ಭುತವಾದ ತೀರ್ಪು ಕೊಟ್ಟಿದ್ದಾರೆ. ನಿಜವಾಗ್ಲೂ ಇಂಥ ನ್ಯಾಯಾಧೀಶರು ಎಲ್ಲ ಕೋರ್ಟಲ್ಲೂ, ಎಲ್ಲ ಜಿಲ್ಲೆಯಲ್ಲೂ, ಎಲ್ಲ ತಾಲೂಕಲ್ಲಿ ಇದ್ದುಬಿಟ್ರೆ ಭಾಳ ಅದ್ಭುತವಾದ ಒಂದು ನ್ಯಾಯ ಸಿಗುತ್ತೆ ಎಲ್ಲರಿಗೂ. ಯಾಕಂದರೆ ಈ ರೀತಿ ಇಂಥ ಒಂದು ನ್ಯಾಯನ ತೀರ್ಪು ಇದುವರೆಗೂ ಯಾರು ಕೊಟ್ಟಿಲ್ಲ ಅಂದ್ಕೊಂಡಿದ್ದೀನಿ. ಅಂಥ ಅದ್ಭುತವಾದ ತೀರ್ಪನ್ನು ಈ ಗಂಗಾವತಿ ಹಿರಿಯ ಸಿವಿಲ್ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಏನಪ್ಪ ಅಂದರೆ, ಒಂದು ಬಾಲಕ ಆಟ ಓಡಿಸ್ತಾ ಇರ್ತಾನೆ, ಮಾಂತೇಶ್ ಅಂತಂದು ಗಂಗಾವತಿಲಿ ಮಾಂತೇಶ್ ಅವನು ಆಟ ಓಡಿಸ್ಕೊಂಡು ಹೋಗ್ತಿರ್ತಾನೆ, ಗೊತ್ತಿರಲ್ಲ. ಅಲ್ಲಿ ಮತ್ತೆ ಒಬ್ಬರು ಪ್ರಾಧ್ಯಾಪಕರು ಅಡ್ಡ ಬರ್ತಾರೆ. ಅಡ್ಡ ಬಂದಾಗ ಇವನು ಹೋಗಿ ಗುದಿತಾನೆ, ಪ್ರಾಧ್ಯಾಪಕರು ತೀರ್ಕೊಂತಾರೆ ಗುದ್ದಿದ ತಕ್ಷಣವೇ. ಆಮೇಲೆ ಅವರ ಪತ್ನಿ, ಏನು ಪ್ರಾಧ್ಯಾಪಕರ ಪತ್ನಿ ಕೋರ್ಟು ಮೆಟ್ಟಿಲೇರ್ತಾರೆ, ನನಗೆ ನ್ಯಾಯ ಬೇಕು, ನ್ಯಾಯ ಕೊಡಿಸ್ಬೇಕು ಅಂತಂದೇಳಿ ಕೋರ್ಟ್ಲು ಮೆಟ್ಟಿಲೇರಿದಾಗ ಆ ನ್ಯಾಯಾಲಯ ತೀರ್ಪು ಕೊಡುತ್ತೆ. ನ್ಯಾಯಾಧೀಶರು ನಿಜವಾಗ್ಲೂ ಇಂಥ ನ್ಯಾಯಾಧೀಶರಿಗೆ ನಾವು ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಬೇಕಾಗಿದೆ. ಅದೇನಪ್ಪ ಅಂದರೆ ನಿಮಗೆ ನಿಮ್ಮ ಮುಂದೆ ಹೇಳ್ತೀನಿ, ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನೋಡಿ, ಅಪ್ರಾಪ್ತ ಆಟೋ ಓಡಿಸಿ ವ್ಯಕ್ತಿ ಸಾವು. ಆ ಮಾಲೀಕನಿಗೆ ಮತ್ತು ಇನ್ಶೂರೆನ್ಸ್ ಕಂಪ್ನಿಗೆ 1.41 ಕೋಟಿ ರೂಪಾಯಿ ದಂಡ ಆ ಗಂಗಾವತಿ ಹಿರಿಯ ಸಿವಿಲ್ ನ್ಯಾಯಾಲಯ ತೀರ್ಪು ನೀಡಿದೆ. ಏನಾಗಿತ್ತು ನೋಡಿ, ಅಪ್ರಾಪ್ತ ಬಾಲಕ ಮಹಾಂತೇಶ್ ಕೊದರಿಕೋಟಿ ಆಟೋ ಚಲಾಯಿಸಿದ್ದ. ಆಟೋ ಡಿಕ್ಕಿ ಹೊಡೆದು ಪ್ರಾಧ್ಯಾಪಕರೊಬ್ಬರು ಮೃತಪಟ್ಟಿದ್ದರು. ಮೃತರ ಪತ್ನಿ ಚೆನ್ನಮ್ಮ ನ್ಯಾಯಾಲಯ ಮೆಟ್ಟಿಲೇರಿದ್ದರು. ಈ ಪ್ರಕರಣ ವಿಚಾರಣೆ ನಡೆಸಿದ ನ್ಯಾಯಾಲಯ 1.41 ಕೋಟಿ ಪರಿಹಾರಕ್ಕೆ ಆದೇಶಿಸಿದೆ. ವಾಹನ ಮಾಲೀಕ, ವಿಮಾ ಕಂಪನಿ ಪರಿಹಾರ ಭರಿಸಬೇಕೆಂದು ಸೂಚಿಸಿದೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ ಯಾವುದೇ ಗಾಡಿ ಕೊಡುವಾಗ ಬಹಳ ಎಚ್ಚರಿಕೆಯಿಂದ ಕೊಡಿ. ನಿಜವಾಗ್ಲೂ ಇಂಥ ನ್ಯಾಯಾಧೀಶರಿಗೆ ನಾವು ಕೋಟಿ ಕೋಟಿ ನಮನಗಳನ್ನು ತಿಳಿಸಬೇಕಾಗಿದೆ. ಎಂಥ ಅದ್ಭುತವಾದ ಒಂದು ತೀರ್ಪು ಕೊಟ್ಟಿದ್ದಾರೆ ಅಂದರೆ, ನಿಜವಾಗ್ಲೂ ಆ ಆಟೋ ಎಷ್ಟು ಆಟೋ ತಗೋಬೋದು, 1 ಕೋಟಿ 41 ಲಕ್ಷ ಆಗುತ್ತೆ. 1 ಕೋಟಿ 41 ಲಕ್ಷ ಈ ಏನಿವತ್ತು ದಂಡ ಕೊಡಬೇಕಂತಂದೇಳಿ ಗಂಗಾವತಿ ಕೋರ್ಟ್ ಹೇಳಿದೆ. ನ್ಯಾಯಾಧೀಶರು ತೀರ್ಪು ಕೊಟ್ಟಿದ್ದಾರೆ. ನಿಜವಾಗ್ಲೂ ಇವರಿಗೆ ನಾವು ತುಂಬ ತುಂಬ ಧನ್ಯವಾದಗಳು ಹೇಳಬೇಕಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಒಂದು ತೀರ್ಪು ಕೊಟ್ಟಿದ್ದಾರೆ ನ್ಯಾಯಾಧೀಶರು. ನಿಜವಾಗ್ಲೂ ಇವರಿಗೆ ನಾವು ಮೆಚ್ಚಲೇಬೇಕು, ಅವರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳಲೇಬೇಕು. ಯಾಕಪ್ಪ ಅಂದರೆ ಒಂದು ಸುಮಾರು ಒಂದು 8ರಿಂದ 10 ಆಟೋ ತಗೋಬೋದು. ಆ ದುಡ್ಡಲ್ಲಿ ಅಟ್ಲೀಸ್ಟ್ ಒಂದು 8 ಆಟೋನಾದರೂ ತಗೋಬೋದು. ಇವಾಗ 1 ಲಕ್ಷದ ಮೇಲೆ ಆಗಿದೆ ಒಂದು ಆಟೋ. ಒಂದು 8 ಲಕ್ಷ, ಒಂದು 8 ಆಟೋನಾದರೂ ತಗೋಬೋದು. ಅಷ್ಟು ಇವತ್ತು ದಂಡನ ಆಟೋ ಮಾಲೀಕ ಮತ್ತು ಇನ್ಶೂರೆನ್ಸ್ ಕಂಪ್ನಿಯವರು ಕಟ್ಟಬೇಕು ಅಂತಂದು ಹೇಳಿ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ನಿಜವಾಗ್ಲೂ ನಾನು ಇವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಂಥ ನ್ಯಾಯಾಧೀಶರಿಗೆ, ಸರ್, ಇವತ್ತು ಎಷ್ಟೋ ಆಕ್ಸಿಡೆಂಟ್ಗಳಾಗ್ತವೆ, ನಾವು ನೋಡಿಲ್ಲ ದಂಡ, ಇಷ್ಟೊಂದು ದಂಡ ವಿಧಿಸಿರೋದು ನೋಡೇ ಇಲ್ಲ. 5 ಲಕ್ಷ, 10 ಲಕ್ಷ ಅಲ್ಲೇ ಕೊಟ್ಟು ಕೈ ತೊಳ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಆದರೆ ಇಷ್ಟೊಂದು ದುಡ್ಡು ಇವತ್ತು ಆಟೋ ಕೂಡ ಇವತ್ತು ಅದು 1 ಕೋಟಿಗೆ ಹೋಗಲ್ಲ. ಇವತ್ತು ಒಂದು ಶೋರೂಮಿಂದ ನಾವು 1 ಲಕ್ಷ, 1,25,000 ಕೊಟ್ಟು ಈಚೆ ಕಡೆ ತಂದುಬಿಟ್ರೆ ಅದನ್ನು ತಿರ್ಗಾ ನಾವು 2 ದಿನ ಬಿಟ್ಟು ಮಾರಿದ್ರು ಕೂಡ ಅವರು ಅದೇ ರೇಟಿಗೆ ತಗೊಳ್ಳಲ್ಲ, ಸುಮಾರು ಒಂದು ಅರ್ಧ ರೇಟಿಗೆ, ಮುಕ್ಕಾಲು ರೇಟಿಗೆ ಕೊಡ್ತಾರೆ. ಇದರಿಂದ ಇಷ್ಟೊಂದು ದುಡ್ಡು ಆ ಮಾಲೀಕ, ಇನ್ಶೂರೆನ್ಸ್ ಕಂಪ್ನಿ ಎಲ್ಲಿಂದ ಕೊಡ್ತಾರೆ ಸರ್? ಈ ರೀತಿ ನೀವು ತೀರ್ಪು ಕೊಡಂಗಿದ್ರೆ ನಿಜವಾಗ್ಲೂ ಬೇಕಾದಷ್ಟು ಅಪಘಾತಗಳಾಗ್ತವೆ ಈ ದಿನ ಪ್ರತಿದಿನ. ಅವೆಲ್ಲ ಕೋರ್ಟ್ಗೆ ಹೋಗೋದಿಲ್ವೇನಪ್ಪ? ಏನು ನಿಜವಾಗ್ಲೂ ಇಂಥ ನ್ಯಾಯಾಧೀಶರನ್ನು ನಾವು ಮೆಚ್ಕೊಳ್ಬೇಕು ಸರ್. ಎಷ್ಟೋ ಜನ ಮರ್ಡರ್ ಮಾಡ್ತಾರೆ, ಅದಕ್ಕೂ ನ್ಯಾಯ ಸಿಗಲ್ಲ. ಎಷ್ಟೋ ಜನ ರೇಪ್ ಮಾಡ್ತಾರೆ, ಅವ್ರಿಗೂ ನ್ಯಾಯ ಸಿಗಲ್ಲ. ನಿಜವಾಗ್ಲೂ ಇದು ಒಂದು ಇಡೀ ದೇಶದಲ್ಲೇ ಒಂದು ಭಯಂಕರ ಅದ್ಭುತವಾದ ಇದು ಒಂದು ತೀರ್ಪು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ದೊಡ್ಡ ತೀರ್ಪು ನಾವು ನೋಡೇ ಇಲ್ಲ ಇದುವರೆಗೂ. ಒಂದು ಆಟೋ ಅಪಘಾತ ಆಗಿರೋದಕ್ಕೆ ಇಷ್ಟೊಂದು 1 ಕೋಟಿ, 1.41 ಕೋಟಿ ರೂಪಾಯಿ ದಂಡ ಅಂದರೆ ಏನು ಎಲ್ಲಿ ಎಷ್ಟು ರೀ ದುಡ್ಡು? ಯಾರು ಅವ್ನು ಸತ್ತೋಯ್ತಾನ, ಅವ್ನು ನೇಣಾಕೊಂಡು ಸತ್ತೋಯ್ತಾನ ಅವ್ನು ಆಟೋ ಮಾಲೀಕದನು. ಅವನ ಹತ್ರ ಇದ್ದರೆ ಏನೋ ದೊಡ್ಡ ದೊಡ್ಡ ರಾಜಕಾರಣಿ ಆಗಿದ್ದರೆ ಕೊಡ್ತಾನಪ್ಪ ಅಷ್ಟೊಂದು ದುಡ್ಡು. ಏ ಕೊಡ್ರ, ಯಾವ್ದಾರ ಒಂದು ಕಮಿಷನ್ ಬಂದಿರೋದು ಅಂತೇಳಿ ರಾಜಕಾರಣಿಗಳು ಕೊಟ್ಬಿಡ್ತಾನೆ. ಈ ಬಡ ಆಟೋ ಚಾಲಕರಿಗೆ ಸರಿಯಾದ ರೀತಿಲಿ ಇವತ್ತು ಬಾಡಿಗೆಗಳು ಇಲ್ಲ, ಸರಿಯಾದ ಬಾಡಿಗೆಗಳು ಇಲ್ಲ, ಎಲ್ಲಿಂದ ಕೊಡ್ತಾರೆ ತೀರ್ಪು ಸರ್? ಸರ್, ಸ್ವಲ್ಪ ನೋಡಿ ತೀರ್ಪು ಕೊಡ್ಬೇಕು ನೀವು. ಈ ಥರ ತೀರ್ಪು ಕೊಡಂಗಿದ್ರೆ ನಿಜವಾಗ್ಲೂ ಒಬ್ಬರು ಸುಣ್ಣ ಒಬ್ರಿಗೆ ಬೆಣ್ಣೆ ಬಳಿಯೋದು ಇದು ಈ ಕಾನೂನು ಒಂದು ರೀತಿಲಿ ಸರಿ ಇರ್ಬೋದು. ಆದರೆ ಅಯ್ಯಪ್ಪ, ಈ ಥರನ ಆಟೋ ಏನು ಎಲ್ಲ ಶ್ರೀಮಂತರ ಆಟೋ ತಗೊಂತಾರ ಸರ್? ರಾಜಕಾರಣಿಗಳು ಆಟೋ ತಗೊಂತಾರ ಸರ್? MLAಗಳು, MPಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಆಟೋ ತಗೊಂತಾರ ಸರ್? ಸಣ್ಣ ಸಣ್ಣ ಬಡವರು ಸರ್ ಆಟೋ ತಗೊಳ್ಳೋದು, ಚಿಕ್ಕ ಚಿಕ್ಕ ಬಡವರು ಆಟೋ ತಗೊಳ್ಳೋದು ಸರ್. ನೀವು ಕಡಿವಾಣ ಹಾಕಂಗಿದ್ರು ನೋಡಿ ಸರ್, ಪ್ರತಿದಿನ ಪ್ರತಿದಿನ 2500 ಗಾಡಿಗಳು ರಿಜಿಸ್ಟ್ರೇಷನ್ ಆಗ್ತಾ ಇದ್ದಾವೆ ಬೆಂಗಳೂರಲ್ಲಿ. ಕರ್ನಾಟಕದಲ್ಲಿ ಪ್ರತಿದಿನ 2500 ಆಟೋಗಳು, ಗಾಡಿಗಳು ರಿಜಿಸ್ಟ್ರೇಷನ್ ಆಗ್ತವೆ ಸರ್. ಇದನ್ನು ತಡಿಬೇಕು ಸರ್ ನೀವು, ಇಂಥವೆಲ್ಲ ತಡಿಬೇಕು. ನಿಜವಾಗ್ಲೂ ನೀವು ನ್ಯಾಯ ಕೊಡ್ಸಂಗಿದ್ರೆ ಪ್ರತಿಯೊಂದಕ್ಕೂ ರೇಪ್ ಆದವ್ರಿಗಾಗಿರ್ಬೋದು, ಕೊಲೆ ಮಾಡಿದವ್ರಿಗಾಗಿರ್ಬೋದು. ಇನ್ನು ಮೊನ್ನೆ ನಮ್ಮೂರ ಹತ್ರ ಒಂದು ಲಾರಿ ಗುದ್ದಿ ಸುಮಾರು ಒಂದು 6 ಜನ ಒಂದೇ ಮನೆಯವರು ಸತ್ತೋದ್ರು ಸರ್. 6 ಜನ ಒಂದೇ ಮನೆಯವರು ಸತ್ತೋದ್ರು. ಯಾರು ಸರ್ ಹೊಣೆ ಅದಕ್ಕೆ? ಯಾರು ಕೊಡ್ತಾರೆ ದುಡ್ಡು? ಲಾರಿ ಅವನು ಇಲ್ಲ, ಎಂಥದ್ದಿಲ್ಲ. ಪ್ರತಿದಿನ ಈ ಥರ ಅಪಘಾತ ಆಗ್ತವೆ. ಮತ್ತು ಅವರಿಗೆಲ್ಲ ಈ ಥರ ದಂಡ ನೀವು ಕೊಡಿಸ್ಬೋದಲ್ಲ ಸರ್? ಮತ್ತೆ ನಿಜವಾಗ್ಲೂ ಯಾಕೆ ಎಲ್ಲರೂ ಕೋರ್ಟ್ಗೆ ಹೋಗಿ, ದಯವಿಟ್ಟು ನೋಡಿ, ಕೋರ್ಟ್ಗೆ ಹೋಗಿ ಎಲ್ಲರೂ ಕೋರ್ಟ್ಗೆ ಹೋಗಿ ನ್ಯಾಯ ಸಿಗುತ್ತೆ. ಈ ಥರ ನೀವು ಹೋರಾಟ ಮಾಡಬೇಕು. ನೀವು ಬರೇ ಸುಮ್ಮನೆ ಅಯ್ಯೋ ಬಿಡೋ ಯಾಕೆ ಹೋಗ್ಬೇಕನ್ನಂಗಲ್ಲ. ಈ ಥರ ವರ್ಷಾನುಗಟ್ಟಲೆ ಓಡಾಡಿದರೆ ಈ ಥರ ನ್ಯಾಯ ಸಿಗಂಗೆ ಮಾಡ್ತಾರೆ. ನಿಜವಾಗ್ಲೂ ಅವನು ಆಟೋ ಡ್ರೈವರ್ ಕೊಡ್ತಾನೋ ಇಲ್ಲ ಸೊತ್ತಿಗೆ ತೊಯ್ತಾನೋ ಗೊತ್ತಿಲ್ಲ, ಅದಕ್ಕೆ ಯಾರು ಹೊಣೆನೋ ಗೊತ್ತಿಲ್ಲ. ಏನೋ ಆಕ್ಸಿಡೆಂಟ್ ಆಗಿದೆ. ಕೆಲವರು ಲಾಯರ್ಗಳು ಹೇಳ್ತಾರೆ ಆಕ್ಸಿಡೆಂಟ್ ಆದರೆ ಅರೆಸ್ಟ್ ಮಾಡೋಂಗಿಲ್ಲ, ಅದು ಅಪಘಾತ, ಆಕಸ್ಮಿಕವಾಗಿ ಆಗಿರ್ತಕ್ಕಂಥ ಅಪಘಾತ, ಅರೆಸ್ಟ್ ಮಾಡೋಂಗಿಲ್ಲ ಯಾರನ್ನು ಅಂತ ಹೇಳ್ತಾರೆ. ನೋಡ್ರೆ ಇವ್ರು ನೋಡಿದ್ರೆ ಈ ಥರ ತೀರ್ಪು ಕೊಡ್ತಾರೆ. ಯಾವ್ದು ನಂಬನೋ ಯಾವ್ದು ಬಿಡೋನೋ ಆ ಭಗವಂತನೊಬ್ಬನಿಗೆ ಗೊತ್ತು. ನಿಜವಾಗ್ಲೂ ಎಲ್ಲರಿಗೂ ಅಪಘಾತ ಆದವ್ರಿಗೆ ಇದೇ ಥರ ನ್ಯಾಯ ಸಿಕ್ಕರೆ ಒಳ್ಳೆಯದು. ಆ ನ್ಯಾಯ ದೇವತೆ ಎಲ್ಲರಿಗೂ ಇದೇ ಥರ ಕರುಣಿಸ್ಲಿ. ಎಲ್ಲರಿಗೂ ಅಪಘಾತ ಆದ ಆಕ್ಸಿಡೆಂಟ್ ಆಗಿರೋರಿಗೆ, ಅಪಘಾತ ಆಗಿರೋರಿಗೆ ನಿಜವಾಗ್ಲೂ ಈ ಥರ ದಂಡ ಕಟ್ಟಂಗೆ ಮಾಡಲಿ ಅಂತಂದೇಳಿ ಪ್ರತಿಯೊಬ್ಬ ನ್ಯಾಯಾಧೀಶರಿಗೂ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರಿಗೂ ಮಾಡಿ ಸರ್, ಎಲ್ಲರಿಗೂ ಶಿಕ್ಷೆ ಕೊಡಿ ಸರ್. ಸರ್, ರೇಪ್ ಆಗಿರೋರಿಗೆ, ಪಾಪ ಅನ್ಯಾಯ ಆಗಿರೋರಿಗೆ, ಕೊಲೆ ಮಾಡಿರ್ತಾರೆ ಸರ್, ಎಲ್ಲರಿಗೂ ಈ ಥರ ಅನ್ಯಾಯ ಆಗಿರ್ತಾರಲ್ಲ ಅವರೆಲ್ಲರಿಗೂ ಇದೇ ಥರ ಒಂದು ತೀರ್ಪು ಕೊಡಿ ಅಂತಂದೇಳಿ ಪ್ರತಿಯೊಬ್ಬ ನ್ಯಾಯಾಧೀಶರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.